মেয় মোডে এক বে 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 ಯಾರು ಕೊಟ್ಟು ನಿಮ್ಗೆ ಹೇಳ್ತೀರ ಅವ್ರಿಗೆ ನನ್ನ ಹೆಸರು ರಂಜಿತಾ ನಮ್ಮ ಶಾಲೆಯ ಹೆಸರು ಜಿಎಚ್ ಪಿ ಎಚ್ ನಮಗೆ ಮುನ್ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಯೂನಿಫಾರ್ಮ್ ಮುನೇಶ್ ಸರ್ ಅವರು ಕೊಡಿಸಿದ್ದಾರೆ ಐಡೆಂಟಿಕಲ್ ವಿತ್ ಶೂಸ್ ಕೊಡಿಸಿದ್ದಾರೆ ಎಲ್ ತುಂಬಾ ತುಂಬಾ ಧನ್ಯವಾದ ನಮ್ಮ ನನ್ನ ಹೆಸರು ರಂಜಿತ್ ನಮ್ಮ ಶಾಲೆಯ ಹೆಸರು ಜಿ ಎಚ್ ಎಸ್ ಬಾಲಚಂದ್ರ ಯೂನಿಫಾರ್ಮ್ ತರಿಸಿದ್ರು ಆ ಸಾರ್ಕ ತುಂಬಾ ತುಂಬಾ ಧನ್ಯವಾದ ತುಂಬಾ ಚೆನ್ನಾಗಿದೆ ಕಲರ್ಫುಲ್ ಆಗಿದೆ ನಮಗೆ ಇನ್ನ ಬ್ಯಾಗ್ಸ್ ಬುಕ್ಸ್ ಬೇಕು ಅಂತ ನಮ್ಮ ಅವರಲ್ಲಿ ಮನವಿ ಮಾಡ್ತಿದ್ದೆ 爷爷二，二。